Saraguru taluk ಸಾಗರೆ ಗ್ರಾಮದಲ್ಲಿ ವಾಸವಾಗಿರುವ Shivaraj son of late Kullegowda, Basavaraj son of late Kullegowda ಇವರ ಮನೆಯು ಗ್ಯಾಸ್ ಸಿಲಿಂಡರ್ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಂಡು ಮನೆ ಸಂಪೂರ್ಣವಾಗಿ ಬೆಂದು ಹೋಗಿದೆ. ಶಿವರಾಜು ರಾತ್ರಿ ಹತ್ತು ಗಂಟೆಯಲ್ಲಿ ಅಡುಗೆ ಮಾಡುವಾಗ ಗ್ಯಾಸ್ ಸಿಲಿಂಡರ್ನಿಂದ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದೆ. ಅವರು ಮನೆಯಿಂದ ಹೊರಗೆ ಓಡಿ ಬಂದಿದ್ದಾರೆ. ಅಲ್ಲೇ ಇದ್ದ ಅಕ್ಕಪಕ್ಕದ ಮನೆಯವರು ಬೆಂಕಿ ಹಾರಿಸಲು ಪ್ರಯತ್ನ ಪಟ್ಟಿದ್ದಾರೆ. ವಿಷಯ ತಿಳಿದ ತಕ್ಷಣ ಅಗ್ನಿಶಾಮಕ ದಳದವರು ಬಂದು ಬೆಂಕಿಯನ್ನು ಆರಿಸಿದ್ದಾರೆ. ಅಷ್ಟರಲ್ಲಿ ಮನೆಯಲ್ಲಿರುವ ಟಿವಿ, ಬೀರು, ಫ್ರಿಡ್ಜ್, ಮಂಚ, ದಿವಾನ್ ಕಾಟ್, ಹಾಸಿಗೆ, ಬಟ್ಟೆಗಳು, ಆಹಾರ ಸಾಮಗ್ರಿಗಳು ಬೆಂಕಿಯಿಂದ ಬೆಂದು ಹೋಗಿವೆ. ಪಕ್ಕದಲ್ಲಿರುವ ಬಸವರಾಜ ಮನೆಯೂ ಕೂಡ ಬೆಂಕಿಯಿಂದ ಪದಾರ್ಥಗಳೆಲ್ಲ ಬೆಂದು ಹೋಗಿದೆ. ಶಿವರಾಜು, ಬಸವರಾಜು ಕೂಲಿ ಮಾಡಿ ಜೀವನ ಸಾಗಿಸುತ್ತಿದ್ದರು. ಇದರಿಂದ ಅವರಿಗೆ ದಿಕ್ಕು ತೋಚದಂತಾಗಿದೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯಿಂದ ಪರಿಹಾರ ಒದಗಿಸಿಕೊಡಬೇಕೆಂದು ಮನವಿ ಮಾಡಿದ್ದಾರೆ.
ಒಂಚೂರು.
ಹಬ್ಬ ಇರುವಾಗ ಅಡುಗೆ ಮಾಡ್ತಾ ಇದ್ರು ನಮ್ಮ ಮಾವವರು. ಅಡುಗೆ ಮಾಡ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಾಗೆ ಬೆಂಕಿ ಹತ್ಕೊಬಿಡ್ತು. ಬೆಂಕಿ ಹತ್ಕೊಂಡಾಗ ಅವರು ಹೊರಗಡೆ ಬಂದ್ಬಿಟ್ಟವ್ರೆ. ಹೊರಗಡೆ ಬಂದಾಗ ನಾವೆಲ್ಲ ನೋಡ್ದೋ, ಬಾಯಿ ಬಡ್ಕೊತಾ ಇದ್ರು. ಈಚೆ ಬಂದಾಗ ನೋಡಿದಾಗ ಒಳಗಡೆ ಬೆಂಕಿ ಉರಿತಾ ಇತ್ತು. ಅವರ ತಾಯಿ ಒಳಗಡೆನೇ ಇದ್ರು. ಒಳಗಡೆ ಇದ್ದಾಗ ನೋ ನಾವು ನೋಡ್ಬಿಟ್ಟು ಹೊರಗಡೆ ಈಚೆ ಕರ್ಕೊಬಂದು ಆಗ ಊರವರೆಲ್ಲ ಸೇರಿ ಬೆಂಕಿ ಎಲ್ಲ ಇದು ಮಾಡಿದ್ರು. ಆಮೇಲೆ ಅಗ್ನಿಶಾಮಕ ಬಂತು, ಬೆಂಕಿ ಆರಿಸ್ಬಿಟ್ಟು ಹೋಯ್ತು ಸರ್.
ಯಾವ ಸಾಮಾನು
ಈ ಟಿ ವಿ, ಮಂಚ, ಸೋಫಾ, ದುಡ್ಡು, ಅವರು ಯಜಮಾನರು ಅದರಲ್ಲೂ ಅವ್ರಿಗೆ ಊರ್ದು ಊರ್ದು ದುಡ್ಡು ಕೊಟ್ಟಿದ್ದು ಅವ್ರ ಹತ್ರ, ಅದು ದುಡ್ಡು ಗಿಡ್ಡೆಲ್ಲ ಬೆಂದೋಗೈತೆ. ಟಿ ವಿ, ಮಂಚ, ಬಟ್ಟೆಗಳು, ಆಮೇಲೆ ದಿನಸಿಗಳು ಎಲ್ಲ ಇದಾಗೈತೆ ಸರ್.
ಸರ್ಕಾರದಿಂದ ಏನಾರ ಪರಿಹಾರ ಕೊಡಿಸ್ಕೊಡಿ.
ಇನ್ನು ಮೊಬೈಲು ಮೊಬೈಲು ಬೆಂದೋಗೈತೆ ಸರ್.
ನಿಮ್ಮ ನಿಮ್ಮ ಮುಖಾಂತರ ನಿಮ್ಮ ಮುಖಾಂತರ
ಸರ್ ಅದಕ್ಕೆ ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ ಸರ್. ನಿಮಗೆ ಮನೆ ಹಿಂಗೆ ಅನಾಹುತ ಆಗಿದೆ. ಅವ್ರ ಮನೆ ಇರಕ್ಕೆ ಮನೆನೂ ಇಲ್ಲ, ಇರಕ್ಕೆ ಮನೆನೂ ಇಲ್ಲ, ಬಟ್ಟೆನೂ ಇಲ್ಲ.
ಏನಾದ್ರು ಸರ್ಕಾರದಿಂದ ನಮ್ಗೆ ಪರಿಹಾರ ಪರಿಹಾರ.
ಎಲ್ಲ ಒಂಚೂರು ಏನಾರು ಸಹಕಾರ ಅವರ ಪರಿಹಾರ ಮಾಡಿಕೊಡಿ.